ನಿರೀಕ್ಷಣಾ ಜಾಮೀನು ಅನ್ನುವಂಥದ್ದು ಬಂಧನ ಆಗ್ಲಿಕ್ಕೂ ಮುಂಚೆ ಸಲ್ಲಿಸಲಾಗುತ್ತೆ. ನಿರೀಕ್ಷಣಾ ಜಾಮೀನನ್ನ, ಬಂಧನ ಆಗ್ಬಿಡ್ತೀನಿ ನಾನು, ಸೊ ಹೀಗಾಗಿ ನಿರೀಕ್ಷಣಾ ಜಾಮೀನ್ ಬೇಕು ಅಂದ್ಬಿಟ್ಟು ಅದಕ್ಕೂ ಮುಂಚೆ ನಿರೀಕ್ಷಣಾ ಜಾಮೀನನ್ನ ಸಲ್ಲಿಸಲಾಗುತ್ತೆ. ಆದ್ರೆ ಇವನು ಬರ್ತಿದ್ದ ಹಾಗೆ ಅರೆಸ್ಟ್ ಆಗಿರುವಂತ ಕಾರಣಕ್ಕೋಸ್ಕರ ಅದು ರೂಲ್ಡ್ ಔಟ್ ಆಗುತ್ತೆ ನಿರೀಕ್ಷಣಾ ಜಾಮೀನು ಅನ್ನುವಂಥದ್ದು. ಈಗ ಅದನ್ನ ರೆಗ್ಯುಲರ್ ಜಾಮೀನಿನ ಅರ್ಜಿಯಾಗಿ ಕನ್ವರ್ಟ್ ಮಾಡಲಾಗುತ್ತೆ. ಪ್ರಜ್ವಲ್ ಪರ ವಕೀಲರು ಅದನ್ನ ರೆಗ್ಯುಲರ್ ಬೇಲ್ಗೆ ಈಗ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇದು ರೂಲ್ಡ್ ಔಟ್ ಆಗುವಂತ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗುತ್ತೆ. ಇವತ್ತು ಬೇಲ್ಗೆ ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ SIT ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಬೇಲ್ ಸಿಗೋದು ಆಲ್ಮೋಸ್ಟ್ ಡೌಟ್, 99% ಬೇಲ್ ಸಿಗುವಂಥದ್ದು ಡೌಟು. Because 34 ದಿನಗಳಿಂದಲೂ ಕೂಡ ತಲೆಮರೆಸ್ಕೊಂಡಿದ್ದ, ಯಾವುದೇ ನೋಟಿಸ್ ಕೊಟ್ಟರು ಕೂಡ ಉತ್ತರ ಕೊಟ್ಟಿರ್ಲಿಲ್ಲ. ಲುಕ್ಔಟ್ ನೋಟಿಸ್ ಜಾರಿ ಮಾಡಲಾಗಿತ್ತು, ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು, ಎರಡನೇ ಬಾರಿಗೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಲಾಗಿತ್ತು. ತದನಂತರ ರೆಡ್ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡುವಂತ ನಿಟ್ಟಿನಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. Because blue corner ನೋಟಿಸ್ಗೂ ಮಾಹಿತಿ ಸಿಕ್ಕಿರ್ಲಿಲ್ಲ, ಲುಕ್ಔಟ್ ನೋಟಿಸ್ಗೂ ಮಾಹಿತಿ ಸಿಕ್ಕಿರ್ಲಿಲ್ಲ, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ ಅನ್ನುವಂಥದ್ದು ಕೂಡ ಗೊತ್ತಿರ್ಲಿಲ್ಲ. ಸೊ ಹೀಗಾಗಿ ರೆಡ್ ಕಾರ್ನರ್ ನೋಟಿಸ್ಗೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು SIT ಅಧಿಕಾರಿಗಳು. ಸೊ ಹೀಗಾಗಿ ಬೇಲ್ಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಸಾಕಷ್ಟು ರೀಸನ್ಗಳಿದಾವೆ. ಮೇನ್ ರೀಸನ್, ಮೇನ್ ಸೆಕ್ಷನ್ ಅನ್ನುವಂಥದ್ದನ್ನ ನಾವು ಗಮನಿಸೋದಾದ್ರೆ 376 ಅನ್ನುವಂಥದ್ದನ್ನ ನಾನು ಆಗ್ಲೇ ಹೇಳ್ತಾ ಇದ್ದೆ. ಸೆಕ್ಷನ್ 376 ಇದು ತುಂಬಾ ಮೇಜರ್ ಸೆಕ್ಷನ್ ಆಗುತ್ತೆ. ಇವನಿಗೆ ಜಾಮೀನ್ ಸಿಗಲ್ಲ ಈ ಒಂದು ಸೆಕ್ಷನ್ ಅಲ್ಲಿ ಆಡ್ ಆದಂತ ಹಿನ್ನೆಲೆಯಲ್ಲಿ. ಈ ಪ್ರಕರಣ ಮತ್ತಷ್ಟು ಮಹತ್ವವನ್ನ ಪಡೆದುಕೊಂಡಿರುವಂಥದ್ದು, ವೇಗವನ್ನ ಪಡ್ಕೊಂಡಿರುವಂಥದ್ದು ಆ ಒಂದು ಸೆಕ್ಷನ್ ದಾಖಲಿಸಿದ ಬಳಿಕನೇ. ಸೊ ಹೀಗಾಗಿ ಪ್ರಜ್ವಲ್ ರೇವಣ್ಣಗೆ ಇವತ್ತು ಏನೇ ರೆಗ್ಯುಲರ್ ಬೇಲ್ಗೆ ಮನವಿಯನ್ನ ಸಲ್ಲಿಸಿದ್ರು ಇವನ ಪರ ವಕೀಲರು, ಅದು ಸಿಗುವಂಥದ್ದು ಆಲ್ಮೋಸ್ಟ್ ಡೌಟ್ ಅಂತಾನೆ ಹೇಳಲಾಗ್ತಾ ಇದೆ. ಕೇಸ್ ದಾಖಲಾಗ್ತಾ ಇದ್ದಂತೆ ದೇಶ ಬಿಟ್ಟಿದ್ದ ಪ್ರಜ್ವಲ್ ಬರೋಬ್ಬರಿ 34 ದಿನಗಳ ಬಳಿಕ ಬೆಂಗಳೂರಿಗೆ ವಾಪಸ್ ಆಗಿರುವಂತದ್ದು. ಸೊ ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, lookout notice, blue corner notice ಅನ್ನ ನೀಡಲಾಗಿತ್ತು. ಎಲ್ಲಾ ಅಂಶಗಳನ್ನ ಮುಂದಿಟ್ಟು SIT ಅಧಿಕಾರಿಗಳು ವಾದವನ್ನ ಮಂಡಿಸಲಿದ್ದಾರೆ. SIT ಅಧಿಕಾರಿಗಳು ವಾದ ಪ್ರತಿವಾದ ನಡೆಯುತ್ತೆ. ಇವತ್ತಿದೆಯಲ್ಲ ಸ್ಪೆಷಲಿ ರೇವಣ್ಣನ್ ಫ್ಯಾಮಿಲಿಗೆ ಅಪ್ಪ, ಅಮ್ಮ, ಮಗ ಮೂರ್ ಜನಕ್ಕೂ ಕೂಡ ಮಹತ್ವದ ದಿನ ಇವತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Because Revanna ಅವರ ವಿರುದ್ಧ ಏನು ಪ್ರಕರಣಗಳು ದಾಖಲಾಗಿದ್ದು ಅದನ್ನು ಸ್ಕ್ವಾಶ್ ಮಾಡಬೇಕು, FIR ಗಳನ್ನ ರದ್ದು ಮಾಡಬೇಕು ಅಂತ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದರ ಅರ್ಜಿಯ ವಿಚಾರಣೆ ಕೂಡ ಇವತ್ತು ಬರುತ್ತೆ. ಮತ್ತು ಒಂದ್ ಕಡೆ ಭವಾನಿ ರೇವಣ್ಣ ವಿರುದ್ಧ ಏನು ಈಗ ಆಲ್ರೆಡಿ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ 3 ದಿನಗಳ ಕಾಲ ವಾದ ಪ್ರತಿವಾದ ನಡೆದಿರುವಂತದ್ದು, ಅದರ ಆದೇಶವನ್ನ ಇವತ್ತಿಗೆ ಕಾಯ್ದಿರಿಸಿತ್ತು ಕೋರ್ಟು. ಸೊ ಹೀಗಾಗಿ ಭವಾನಿ ರೇವಣ್ಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆದೇಶ ಹೊರಬರುತ್ತೆ. ಅದರ ಜೊತೆಗೆ ಪ್ರಜ್ವಲ್ ರೇವಣ್ಣದು ಎಂತ ದುರಂತ ನೋಡಿ, ಎಂತ ಕೇಸ್ ಇದು. ದೇವೇಗೌಡರ ಫ್ಯಾಮಿಲಿಗೆ ಇಂಥ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಮುಜುಗರ ಕೂಡ ತಂದಿತ್ತು. ತದನಂತರ ನಿಮ್ಗೆ ಗೊತ್ತಲ್ಲ ಏನೇನು ಆಗಿದೆ. ದೇವೇಗೌಡರು ಪತ್ರ ಬರೆದಿದ್ದು, ಕುಮಾರಸ್ವಾಮಿ ಅವರು ಕೇಳ್ಕೊಂಡಿದ್ದು, ಬಾ ಪ್ರಜ್ವಲ್ ಎಲ್ಲೇ ಇದ್ರು ಮೊದಲು SIT ಮುಂದೆ ಹಾಜರಾಗು ಅಂತ ಹೇಳಿದ್ದು. ದೇವೇಗೌಡರು ಕೂಡ ಅಷ್ಟೇ, ವಿಚಾರಣೆಯನ್ನ ಎದುರಿಸಬೇಕು, ಕಾನೂನಿನ ಕಟ್ಟಲೆ ಬಿಟ್ಟು ಹೊರಗಡೆಯಿಂದ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಬಂದು ವಿಚಾರಣೆ ಎದುರಿಸುವಂತೆಲ್ಲ ಹೇಳಿದ್ದು. ಫೈನಲಿ ಪ್ರಜ್ವಲ್ ರೇವಣ್ಣ ಬಂದಿದ್ದಾನೆ. ಇನ್ನು ಪ್ರಜ್ವಲ್ ರೇವಣ್ಣಗೆ ಎರಡು ಆಯಾಮಗಳಲ್ಲಿ ವಿಚಾರಣೆ ಮಾಡುವಂತ ನಿಟ್ಟಿನಲ್ಲಿ ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಒಂದು